ಖಂಡಿತ ದೆಹಲಿ ಚುನಾವಣೆ ನಾನು ಭಾಳ ಹತ್ರದಿಂದ ಅಬ್ಸರ್ವ್ ಮಾಡಿದ್ದೀನಿ. ಎರಡು ಸಂಗತಿ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಒಂದು, ಅರವಿಂದ್ ಕೇಜ್ರಿವಾಲ್ ಅವರ ನಿಜ ಬಣ್ಣ ಜನರಿಗೆ ಅರಿವಾಯಿತು. ಅದು ಶೀಶ್ ಮಹಲ್ ಒಂದೇ ಅಲ್ಲ, ಅವ್ರು ಶೀಶ್ ಮಹಲ್ನಲ್ಲೇ 60 ಕೋಟಿ ಕೊಟ್ಟು ಒಂದು ಅವರ ಮನೆ ರಿನೋವೇಟ್ ಮಾಡಿದ ವಿಚಾರಕ್ಕಂತಲ್ಲ, ಯಾವ ಕಾರಣಕ್ಕೋಸ್ಕರ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂಥ ಅಣ್ಣಾ ಹಜಾರೆಯರ ಆ ಒಂದು ಇದರಿಂದ ಏನು ನಿರ್ಮಾಣ ಆದಂಥ ಒಂದು ರಾಜಕೀಯ ಪಾರ್ಟಿ ಎಲ್ಲ ತತ್ವವನ್ನು ಗಾಳಿಗೆ ತೋರ್ತು, ಎಲ್ಲ ತತ್ವವನ್ನು ಗಾಳಿಗೆ ತೋರ್ತು. ಕೊರೋನಾ ಘಟ್ಟದಲ್ಲಂತೂ ಅದು ಮಾಡಿದಂಥ ಬ್ಲಂಡರ್ಸ್ಗಳು, ಅದು ಪೂರ್ವಾಂಚಲ ಅಂತ ಪೂರ್ವಾಂಚಲದ ಜನಗಳು ಬಂದು ಅಲ್ಲಿ ತಲುಪಿದರು. ಅವರನ್ನು ಅಮಾನವೀಯವಾಗಿ ಒಂದು ಪ್ರಾಣಿಗಿಂತ ಕಡೆದಾಗಿ ನಡ್ಕೊಂಡ್ರು. ಅವರು ಯಾರು ಸತ್ತರೆ ಪೂರ್ವಾಂಚಲ ಅಂತಂತಂದರೆ ಬಿಹಾರ್ ಮತ್ತು ಈ ಕಡೆಯಿಂದ ಬಂದಂಥವ್ರು, ಅವ್ರು ಯಾರು ಸತ್ತರೆ ಸಾಯೋಕ್ಕೋಸ್ಕರ ಕಾಂಪನ್ಸೇಷನ್ಗೋಸ್ಕರ ಡೆಲ್ಲಿಗೆ ಬರ್ತಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಕಾಂಪನ್ಸೇಷನ್ ಕೊಟ್ಟರೆ ಅದಕ್ಕೆ ಸಾಯೋಕ್ಕೋಸ್ಕರ ಬರ್ತಿದ್ದಾರೆ ಅನ್ನೋ ಅಂತ ಮಾತು ಹೇಳಿದರು. ಮತ್ತು ಮೋದಿಯವರು ಮೊನ್ನೆ ಮಾಡಿದಂಥ 12 ಲಕ್ಷ ಏನಿದೆ ಇನ್ಕಮ್ ಟ್ಯಾಕ್ಸು, 56% ಅಲ್ಲಿ ಮಧ್ಯಮ ವರ್ಗದ ಜನ ಇದೆ ದೊಡ್ಡ ಪ್ರಮಾಣದಲ್ಲಿ ಅದ್ರ ಮೇಲೆ ಪ್ರಭಾವ ಬೀರಿದೆ. ಖಂಡಿತವಾಗ್ಲೂ ನಮಗೆ ನಂಬಿಕೆ ಇದೆ, ಎಕ್ಸಿಟ್ ಪೋಲು ಎಕ್ಸಾಕ್ಟ್ ಪೋಲ್ ಆಗ್ಬೋದು.